ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಶೂನ್ಯ ಸಂಪಾದನೆ ವಿಚಾರವಾಗಿ ಇಂದು ಚಿಂತನೆಯನ್ನು ಮಾಡೋಣ. ಶೂನ್ಯವೆಂದರೆ ಎಲ್ಲವನ್ನೂ ತನ್ನೊಳಗೆ ಗರ್ಭೀಕರಿಸಿಕೊಂಡ ಪರಿಪೂರ್ಣ ಚೈತನ್ಯ. ಅಂಥ ಪರಮಶೂನ್ಯದಲ್ಲಿರುವುದು ಪರಮಶಾಂತಿ, ಸಚ್ಚಿತ್ ಆನಂದ. ಹುಟ್ಟುವಾಗ ಎಲ್ಲ ಜೀವಿಗಳು ವಿಶ್ವಾತ್ಮ, ಎಲ್ಲ ಮಾನವರು ವಿಶ್ವಾತ್ಮ. ಹಾಗೆ ಮಹಾಮಾನವನಾಗಿದ್ದ ಮಾನವ ಬೆಳೆಯುತ್ತಾ ಬೆಳೆಯುತ್ತಾ ತನ್ನ ಸುತ್ತಲಿನ ಪರಿಸರ ಪ್ರಭಾವಕ್ಕೆ ಒಳಗಾಗಿ ಅಲ್ಪಮಾನವನಾಗಿ ಅತ್ಯಂತ ಸೀಮಿತ ಪರಿಮಿತಿಯೊಳಗೆ ತನ್ನ ಅರಿವಿಗೆ ಬಾರದಂತೆ ಪರಿವರ್ತನೆಗೊಳ್ಳುತ್ತಾ ಹೋಗ್ತಾನೆ, ಕುಬ್ಜನಾಗ್ತಾ ಹೋಗ್ತಾನೆ. ಆ ಮೂಲಕ ತಾನೇ ವಿಧಿಸಿಕೊಂಡ ಕಷ್ಟ ಕೋಟಲೆಗೆ ಬಂಧಿತನಾಗಿ ಅದರ ಒಳಗೆ ಒಳ ಬಂಧನಕ್ಕೆ ಒಳಗಾಗ್ತಾ ಇದ್ದಾನೆ. ಆ ಬಂಧನದ ವಾತಾವರಣವೇ ತನ್ನ ಪ್ರಪಂಚ ಅಂತ ಭಾವಿಸ್ತಾನೆ, ಅದೇ ತನ್ನ ಸರ್ವಸ್ವ ಅಂತ ಬಗೆತಾನೆ. ಮನಸ್ಸು ಅದರಿಂದ ಆಚೆಗೆ ಅದರ ಇತಿಮಿತಿಗಳನ್ನು ದಾಟಿ ಯೋಚಿಸುವ ಚೈತನ್ಯವನ್ನೇ ಕಳೆದುಕೊಳ್ಬಿಡುತ್ತೆ. ಎಂಥ ವಿಷಮ ಸನ್ನಿವೇಶದಲ್ಲೂ ಕೂಡ ವಿಶ್ವದ ಅಲ್ಲಲ್ಲಿ ಆಗಾಗ್ಗೆ ಮಹಾಜ್ಞಾನಿಗಳು, ಮಹಾನುಭಾವಿಗಳು ಉದಯಿಸಿ ಮರೆವಿನಲ್ಲಿ ಮೈಮರೆತ ಈ ಜಗತ್ತಿನ ಜನರಿಗೆ ತಮ್ಮ ಜೀವನ ಸಾರ್ಥಕಪಡಿಸಿಕೊಳ್ಳುವ ಅವಶ್ಯಕತೆಯನ್ನು ಮತ್ತು ವಿಧಾನವನ್ನು ತಿಳಿಸಿಕೊಟ್ಟು ಹೋಗಿದ್ದಾರೆ. ಅವರುಗಳನ್ನು ನಾವು ಪ್ರವಾದಿಗಳು ಅಂತ ಈ ಜಗತ್ತು ಗುರುತಿಸುತ್ತೆ. ಅವರುಗಳಲ್ಲಿ ಪ್ರಮುಖವಾಗಿ ನಾವು ನೋಡೋದಾದರೆ ಬುದ್ಧ, ಮಹಾವೀರ, ಬಸವಣ್ಣ, ಗುರುನಾನಕ್, ಹೀಗೆ ಇನ್ನೂ ಅನೇಕ ದಾರ್ಶನಿಕರು ಈ ಭಾರತದ ನೆಲದಲ್ಲಿ ಆಗಿ ಹೋಗಿದ್ದಾರೆ. ಮನುಷ್ಯ ಹೇಗೆ ಈ ಅಲ್ಪಮಾನವತ್ವದಿಂದ ಮಹಾಮಾನವನಾಗ ತನಕ ಸಾಗಬೇಕು ಎಂತಕ್ಕಂಥ ಅರಿವಿನ ಜ್ಯೋತಿಯನ್ನು ಅವರುಗಳು ಇಲ್ಲಿ ಹಚ್ಚಿ ಹೋಗಿದ್ದಾರೆ. ಆ ಸ್ವಪ್ರಜ್ಞೆಯ ಅರಿವಿನ ಬೆಳಕಿನಲ್ಲಿ ಸಾಗಿ ನಮ್ಮ ಇಡೀ ಜೀವನವನ್ನು ಪರಮಶಾಂತಿಯ ತೋಟವನ್ನಾಗಿಸಿಕೊಳ್ಳುವುದೇ ಶೂನ್ಯ ಸಂಪಾದನೆ. ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಈ ಪರಮಶಾಂತಿ ಎಂಬ ಪರಿಪೂರ್ಣತ್ವದ ನೆಲೆಯನ್ನು ಕಂಡುಕೊಳ್ಳುವ ಮತ್ತು ಅದರ ಸ್ವರೂಪವೇ ತಾವಾಗುವ ಮಹತ್ವದ ಸಾಧನೆಯನ್ನು ಅಂದಿನ ಜನಸಾಮಾನ್ಯರೆಲ್ಲರಿಗೆ ಅನುಭವ ಮಂಟಪದ ಮುಖಾಂತರ ತಿಳಿಸ್ಕೊಟ್ರು. ಆ ಪಥವಿಡಿದು ಸಾಗಿದಂಥ ಏಳ್ನೂರ ಎಪ್ಪತ್ತು ಜನ ಸಾಧಕರು ಅಮರಗಣಗಳು ಅಂತ ಅನ್ನಿಸ್ಕೊಂಡ್ರು. ಅವರು ಜೀವನ್ಮುಕ್ತ ಸ್ಥಿತಿಯನ್ನು ಅನುಭವಿಸಿದರು. ತಮ್ಮ ಅನುಭವವನ್ನು ಅಕ್ಷರ ರೂಪಕ್ಕೆ ಇಳಿಸಿ ಅನುಭಾವದ ವಚನಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಅವು ನಮಗೆ ನಿತ್ಯ ದಾರಿದೀಪ. ಅಂಥ ಶೂನ್ಯವನ್ನು ಸಂಪಾದನೆ ಮಾಡಿದಂಥ ಶರಣರ ಸೂಳ್ನುಡಿಗಳಾದ ಅನುಭಾವದ ಆಯ್ದ ಕೆಲವು ವಚನಗಳತ್ತ ವಚನಗಳನ್ನು ನಾವು ಅಧ್ಯಯನ ಮಾಡುವುದರ ಮೂಲಕ ಆ ಅರಿವಿನ ಬೆಳಗಿನ ಪ್ರಭೆಯನ್ನುಟ್ಟು ಅರಿವಿನ ಸ್ವರೂಪವೇ ನಾವು ಆಗಲು ಪ್ರಯತ್ನಿಸಿದರೆ ಅದೇ ನಾವು ಶರಣರಿಗೆ ಸಲ್ಲಿಸುವ ನಿಜದ ನೆಲೆಯ ಮಹಾಗೌರವ. ಶೂನ್ಯ ಅಂದರೆ ಪೂರ್ಣ, ಪರ್ಫೆಕ್ಷನ್. ಪೂರ್ಣವನ್ನು ಜೀವನ ಪರ್ಯಂತ ಸಂಪಾದಿಸುವುದೇ ಶರಣಧರ್ಮದಲ್ಲಿನ ಯೋಗ. ಅದೇ ಶೂನ್ಯ ಸಂಪಾದನೆ. ಶೂನ್ಯ ಸಂಪಾದನೆಯ ಮಾರ್ಗದಲ್ಲಿ ಸಾಗಬಯಸ್ತಕ್ಕಂಥ ಶರಣ ಪಥಿಕ ಶರಣಧರ್ಮದ ಆಧಾರ ಸ್ತಂಭಗಳಾದ ಈ ವಿಚಾರಗಳನ್ನು, ಈಗ ಕೆಳಗಡೆ ಹೇಳ್ತಕ್ಕಂಥ ವಿಚಾರಗಳನ್ನು ಚಾಚು ತಪ್ಪದೆ ಅನುಸರಿಸಬೇಕಾಗತ್ತೆ. ಅವುಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಷ್ಟಾವರಣ. ಅಷ್ಟಾವರಣದಲ್ಲಿ ಬರುವ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ ಮತ್ತು ಪ್ರಸಾದ ಎಂಬ ಈ ಎಂಟರ ತತ್ವ ಮತ್ತು ಮಹಿಮೆಯನ್ನು ಅರಿತು ಅವುಗಳನ್ನು ತನ್ನಲ್ಲಿ ಸಂಬಂಧಿಸಿಕೊಳ್ಳಬೇಕು. ಅಂದರೆ ಇವು ಬಾಹ್ಯ ಆಡಂಬರದ ಆಚರಣೆಗಳಾಗದೆ ಅಂತರಂಗದ ವಿಕಾಸಕ್ಕೆ, ಮಾನಸಿಕ ವಿಕಾಸಕ್ಕೆ, ಪ್ರಜ್ಞೆಯ ವಿಕಾಸಕ್ಕೆ ಈ ಎಂಟು ಆವರಣಗಳು ವೇದಿಕೆಯನ್ನು ಕಲ್ಪಿಸಿಕೊಡ್ತವೆ. ಅಂದರೆ ನಮ್ಮ ಅಂತರಂಗದ ವಿಕಾಸ ಈ ಎಂಟು ಆವರಣಗಳನ್ನು ಇಟ್ ಅಳವಡಿಸಿಕೊಳ್ಳೋದ್ರ ಮೂಲಕ ನಾವು ಸಾಧನೆಯನ್ನು ಮಾಡಬೇಕಾಗತ್ತೆ. ಮುಂದೆ ಹೇಳ್ತಾರೆ, ಇವು ಅಷ್ಟಾವರಣಗಳು ವ್ಯಕ್ತಿಯ ಅಂತರಂಗದ ವಿಕಾಸಕ್ಕೆ ದಾರಿಯನ್ನು ಮಾಡಿಕೊಡ್ತವೆ. ಮುಂದಿನ ವಿಚಾರ ಪಂಚಾಚಾರಗಳು. ಪಂಚಾಚಾರ ಅಂತಂದರೆ ಐದು ಆಚಾರಗಳು. ವ್ಯಕ್ತಿಯ ಬಾಹ್ಯ ನಡವಳಿಕೆ ಈ ಜಗತ್ತಿನಲ್ಲಿ, ಈ ಸಮಾಜದಲ್ಲಿ ಯಾವ ರೀತಿ ಪರಿಶುದ್ಧತೆಯನ್ನು, ಪರಿಪೂರ್ಣತೆಯನ್ನು ಕಂಡುಕೊಳ್ಳಬೇಕು, ಪಡ್ಕೊಳ್ಬೇಕು, ಸಾಧನೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಪಂಚಾಚಾರಗಳು ಹೇಳ್ತವೆ. ಅವು ಯಾವುವು ಅಂದರೆ ಲಿಂಗಾಚಾರ, ಸದಾಚಾರ, ಶಿವಾಚಾರ, ಭೃತ್ಯಾಚಾರ ಮತ್ತು ಗಣಾಚಾರ ಅಂತಕ್ಕಂಥ ಆಚಾರಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಮೂಲಕ ನಾವು ಬಾಹ್ಯ ಜಗತ್ತಿನೊಂದಿಗೆ ಪೂರ್ಣತ್ವವನ್ನು ಸಾಧಿಸಲಿಕ್ಕೆ ಇವು ಎಡೆ ಮಾಡಿಕೊಡ್ತಾ ಇದ್ದಾವೆ. ಹಾಗೆ ಮತ್ತೆ ಏನನ್ನು ಮಾಡಬಾರದು ಅಂತಕ್ಕಂಥ ವಿಚಾರ ಮುಂದಿನ ಒಂದು ಇದರಲ್ಲಿ ಬರ್ತಾ ಇದೆ. ಪಂಚಸೂತಕಗಳು. ಇದರಲ್ಲಿ ಸೂತಕ ಎಲ್ಲ ಹುಟ್ಟಿದ ಮಾನವರು ಸಾಮಾನ್ಯವಾಗಿ ಭಾರತದ ನೆಲದಲ್ಲಿ ಹೆಚ್ಚು ಕಡಿಮೆ ಸೂತಕಗಳನ್ನು ಆಚರಿಸ್ತಾರೆ. ಈ ಸೂತಕಗಳನ್ನು ನಮ್ಮ ಶರಣರು ಖಡಾಖಂಡಿತವಾಗಿ ತಿರಸ್ಕರಿಸ್ತಾರೆ. ಅವು ಯಾವುವು ಅಂದರೆ ಕುಲಸೂತಕ, ಜನನ ಸೂತಕ, ಮರಣ ಸೂತಕ, ರಜಸೂತಕ ಮತ್ತು ಉಚ್ಚಿಷ್ಟ ಸೂತಕ ಅಂತ ದೈನಂದಿನ ಇವುಗಳನ್ನು ನಮ್ಮ ಜೀವನದಲ್ಲಿ ಆಚರಣೆಯಲ್ಲಿ ಇಟ್ಟುಕೊಳ್ಳಬಾರದು. ಯಾಕೆಂದರೆ ಇಲ್ಲಿ ಸು ಸೃಷ್ಟಿಯ ಕ್ರಿಯೆಯಲ್ಲಿ ಇಲ್ಲಿ ಯಾವುದೂ ಕೂಡ ಸೂತಕ ಅಂತಕ್ಕಂಥದ್ದಿಲ್ಲ. ಈ ಸೂತಕಗಳನ್ನು ಆಚರಿಸುವುದು ಹೇಗೆ ಅಂದರೆ ಸೃಷ್ಟಿಗೆ ನಾವು ಅಪಮಾನವನ್ನು ಮಾಡಿದ ಹಾಗೆ, ಸೃಷ್ಟಿಯನ್ನು ಅವಮಾನಿಸಿದ ಹಾಗೆ. ಹಾಗಾಗಿ ನಾವು ಸೃಷ್ಟಿಯಲ್ಲಿ ಬರ್ತಕ್ಕಂಥ ಯಾವುದನ್ನು ಕೂಡ ಇವುಗಳನ್ನು ನಾವು ಏನು ಕನಿಷ್ಠ ದೃಷ್ಟಿಯಿಂದ ನೋಡಬಾರದು, ಈ ಸೂತಕಗಳನ್ನು ಆಚರಿಸಬಾರದು ಎನ್ನುವುದು ಶರಣರ ನಿಲುವು. ಹಾಗೆ ಮುಂದಿನ ವಿಚಾರ ಯಾವುದು ಬರ್ತಾ ಇದೆ ಅಂದರೆ ನಾಲ್ಕನೆಯದು ಸಪ್ತ ವ್ಯಸನಗಳು. ಅಂದರೆ ಮನುಷ್ಯ ಹುಟ್ಟುತ್ತಾ ವಿಶ್ವಮಾನವನಾಗಿದ್ದವನು ಹುಟ್ಟಿದ ಮೇಲೆ ಅಲ್ಪ ಮಾನವನಾಗ್ತಾ ಹೋಗ್ತಾನಲ್ಲ, ಅದರ ಜೊತೆಗೆ ಏನು ಮೈಗೂಡುತ್ತೆ ಅಂತ ಅಂದರೆ ಅವಗುಣಗಳು ಮೈಗೂಡುತ್ತವೆ. ಈ ವ್ಯಸನಗಳು ಕೂಡ ಅವಗುಣಗಳಲ್ಲಿ ಬರುತ್ತೆ. ಯಾವುದು ಈ ಅವಗುಣಗಳು ಅಂತ ಅಂದರೆ ಹೇಳ್ತಾರೆ ಸಪ್ತ ವ್ಯಸನಗಳಲ್ಲಿ ಬರೋದು ತನು ವ್ಯಸನ, ಮನವ್ಯಸನ, ಧನವ್ಯಸನ, ರಾಜ್ಯ ವ್ಯಸನ, ವಿಶ್ವವ್ಯಸನ, ಉತ್ಸಾಹ ವ್ಯಸನ, ಸೇವಕ ವ್ಯಸನ. ಇವುಗಳು ಈ ವ್ಯಸನಗಳಿಂದ ಮನುಷ್ಯ ಕುಬ್ಜನಾಗ್ತಾ ಹೋಗ್ತಾನೆ, ವ್ಯಸನಿಯಾಗ್ತಾ ಹೋಗ್ತಾನೆ, ಅವಕ್ಕೆ ಅಂಟುಕೊಳ್ತಾನೆ. ಹಾಗಾಗಿ ಅವನು ಮಹಾಮಾನವತ್ವದಿಂದ ಅವನು ಅಲ್ಪ ಮಾನವತ್ವದೆಡೆಗೆ ಹಾಗೆಯೇ ತನಗೆ ಅರಿವಿಲ್ಲದಂತೆ ಜಾರ್ತಾ ಹೋಗ್ತಾನೆ. ಮತ್ತು ಇನ್ನೇನನ್ನು ನಾವು ಉದಾತ್ತೀಕರಣ ಮಾಡ್ಕೋಬೇಕು ಅಥವಾ ಮೀರಬೇಕು ಅಂತ ಹೇಳಿದ್ರೆ ಅರಿಷಡ್ವರ್ಗಗಳು. ಐದನೆಯ ಪಾಯಿಂಟಲ್ಲಿ ಹೇಳ್ತಾ ಇದ್ದಾರೆ ಅರಿಷಡ್ವರ್ಗಗಳು. ಅರಿಷಡ್ವರ್ಗಗಳು ಅಂದರೆ ಆರು, ಅರಿ ಅಂದರೆ ವೈರಿ, ಆರು ವೈರಿಗಳು. ಷಡ್ವರ್ಗ ಯಾವುದು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಈ ಆರನ್ನು ನಾವು ಜೀವನದಲ್ಲಿ ಮೀರಬೇಕು. ಮೀರಬೇಕು ಅಂದರೆ ನಾವು ಅವುಗಳನ್ನು ಉದಾತ್ತೀಕರಣಗೊಳ್ಳಬೇಕು. ಕಾಮ ಅಂದರೆ ಬಯಕೆ, ಬಯಕೆಗಳನ್ನು ನಾವು ಉದಾತ್ತೀಕರಣ, ಅಧೋಮುಖ ಬಯಕೆಯಿಂದ ಊರ್ಧ್ವಮುಖ ಚಿಂತನೆಗಳ ಕಡೆಗೆ ನಮ್ಮ ಬಯಕೆಗಳು ಪರಿವರ್ತನೆ ಪಲ್ಲಟಗೊಳ್ತಾ ಹೋಗಬೇಕು. ಹಾಗೆ ಈ ಆರನ್ನೂ ಕೂಡ ನಾವು ಉದಾತ್ತೀಕರಣ ಮಾಡಿಕೊಂಡು ಅದು ಜೀವನದ ಪರಿಪೂರ್ಣತೆ ಎಡೆಗೆ ನಾವು ಸಾಗುವ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಮುಂದಿನದು ಷಡ್, ಆರನೆಯದು ಷಡ್ ಭ್ರಮೆ ಅಂತ ಕರೀತಾರೆ. ಅಂದರೆ ಭ್ರಮೆಗೆ ಒಳಗಾಗದೇ ಇರತಕ್ಕಂಥದ್ದು. ಆರು ಭ್ರಮೆಯನ್ನು ಶರಣರು ಗುರುತಿಸ್ತಾರೆ. ಯಾವ್ಯಾವುದದು ಅಂದರೆ ಜಾತಿ ಭ್ರಮೆ, ವರ್ಣಭ್ರಮೆ, ಆಶ್ರಮ ಭ್ರಮೆ, ಕುಲಭ್ರಮೆ, ಗೋತ್ರಭ್ರಮೆ ಮತ್ತು ನಾಮಭ್ರಮೆ. ಈ ಭ್ರಮೆಗಳಿಗೆ ಒಳಗಾಗದೇ ಇರ್ತಕ್ಕಂಥದ್ದು, ಒಳಗಾಗಬಾರ್ದು. ಇವು ಯಾಕೆಂದರೆ ಭ್ರಮೆ ಅಂತಂದರೆ ಇವೆಲ್ಲ ಭ್ರಮೆ, ಅವು ಸೃಷ್ಟಿಯಲ್ಲಿ ಇಲ್ಲ, ಆದರೆ ನಮ್ಮಲ್ಲಿ ಅಂಟುಕೊಂಡಿವೆ. ಈ ಅಂಟುಕೊಂಡಿರ್ತಕ್ಕಂಥ ಜಾಡ್ಯವನ್ನು ನಾವು ನಮ್ಮಿಂದ ತೊಳ್ಕೋಬೇಕಾಗತ್ತೆ. ಹಾಗಾಗಿ ಈ ಷಡ್ ಭ್ರಮೆ, ಆರು ಭ್ರಮೆಗಳಿಂದ ನಾವು ಸಂಪೂರ್ಣವಾಗಿ ವಿಮುಖರಾಗಬೇಕಾಗುತ್ತೆ ಅಂತಕ್ಕಂಥದ್ದು ನಮ್ಮ ಶರಣರ ಚಿಂತನೆ. ಮತ್ತು ಗುಣಗಳು, ತ್ರಿಗುಣ, ತ್ರಿಗುಣ ಅಂತ ಹೇಳ್ತಾರೆ. ಯಾವ್ಯಾವುದದು? ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳಿಗೆ ಅತೀತನಾಗುವುದು. ಗುಣತ್ರಯಕ್ಕೆ ಅತೀತನಾಗ್ತಕ್ಕಂಥದ್ದು, ಯಾವುದರ ಬಂಧನಕ್ಕೆ ಒಳಗಾಗದೇ ಇರತಕ್ಕಂಥದ್ದು, ಎಲ್ಲವನ್ನ ಮೀರಿ ಒಂದು ಉನ್ನತವಾದ ಮಾನಸಿಕ ಸ್ಥಿತಿಯಲ್ಲಿ ನಿಲ್ತಕ್ಕಂಥದ್ದು. ಹಾಗೆ ತಾಪತ್ರಯ, ಮೂರು ತಾಪಗಳು ಬರುತ್ತೆ. ಯಾವ್ಯಾವುದು ಅಂದರೆ ಅಧಿಭೌತಿಕ ತಾಪ, ಅಧಿದೈವಿಕ ತಾಪ ಮತ್ತು ಆಧ್ಯಾತ್ಮಿಕ ತಾಪ. ಈ ತಾಪಗಳ ರಹಿತನಾಗ್ತಕ್ಕಂಥದ್ದು, ಇವುಗಳನ್ನು ಮೀರಿ, ಈ ಎಲ್ಲ ತಾಪಗಳನ್ನು ಅಡಚಣೆಗಳನ್ನು ಮೀರಿ ಮೇಲೆ ಉನ್ನತ ಸ್ಥಿತಿಗೆ ಸಾಗ್ತಕ್ಕಂಥದ್ದು ಶರಣರ ಒಂದು ಗುರಿ.
ಮತ್ತು ಷಡೂರ್ಮಿಗಳು ಅಂತ ಗುರುತಿಸ್ತಾರೆ. ಇದು ಒಂಬತ್ತನೇ ಪಾಯಿಂಟ್. ಯಾವ್ಯಾವುದದು? ಕ್ಷುತ್ತು, ಪಿಪಾಸೆ, ಶೋಕ, ಮೋಹ, ಜರ, ಮರಣ ಇವುಗಳಿಗೆ ಒಳಗಾಗದೇ ಇರ್ತಕ್ಕಂಥದ್ದು. ಅಂದರೆ ದೇಹ, ಇವೆಲ್ಲ ದೇಹದ ಒಂದು ಸ್ವಾಭಾವಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಿರೋದು. ಹಸಿವಿಗೋಸ್ಕರ ಬಳಲೋದು, ಬಾಯಾರಿಕೆಗೋಸ್ಕರ ಬಳಲೋದು, ಈ ಈ ಥರದ್ದೆಲ್ಲ ಈ ಬಳಲಿಕೆ ಇರಬಾರ್ದು ಅಂತಕ್ಕಂಥದ್ದು ಶರಣರ ವಿಚಾರ. ಹಾಗಾಗಿ ಈ ಷಡೂರ್ಮಿಗಳು ಇವುಗಳನ್ನೆಲ್ಲ ಯಾವುದೋ ತಾಪತ್ರಯ, ಗುಣ, ತ್ರಿಗುಣ, ಷಡ್ಭ್ರಮೆ, ಅರಿಷಡ್ವರ್ಗ, ವ್ಯಸನಗಳು ಇವಕ್ಕೆಲ್ಲ ಒಳಗಾಗದೆ ಇವುಗಳನ್ನು ಮೀರಿ ಸಾಗ್ತಕ್ಕಂಥದ್ದು ಶೂನ್ಯ ಸಂಪಾದನೆಯ ಪ್ರಮುಖ ಭಾಗ ಆಗುತ್ತೆ. ಮೇಲೆ ಹೇಳಿದ ಇವೆಲ್ಲವನ್ನೂ ಕೂಡ ಅರಿತು ಆಚರಿಸಿ ಅಳವಡಿಸಿಕೊಂಡಾತನೇ ನಿತ್ಯ ಮುಕ್ತ. ಅವನೇ ಆನಂದ ಸ್ವರೂಪಿ. ಆನಂದ ಇರಬೇಕು ಅಂತಂದರೆ ಇವ್ಯಾವೂ ಕೂಡ ನಮ್ಮಲ್ಲಿ ಇರಬಾರ್ದು, ಅವಗುಣಗಳು ಇರಬಾರದು ಅಂತ. ಹಾಗಾಗಿ ಅವನೇ ಆನಂದ ಸ್ವರೂಪಿ, ಅವನೇ ಶರಣ. ಅವನೊಳಗೆ ಪರಮಾನಂದ, ಪರಮಶಾಂತಿ, ಮಾನಸಿಕ ದುಗುಡ ಹೊಯ್ದಾಟಗಳಿಲ್ಲದ ನಿಸ್ತರಂಗ ಸಾಗರ ಅವನ ಅಂತರಂಗ. ಇಂಥ ಮಹತ್ವದ ನೆಲೆಯನ್ನು ಶರಣರು ಹೇಗೆ ಸಂಪಾದನೆ ಮಾಡಿದರು ಅವರು ಅಂತ ಅರಿತಾಗ ನಾವು ಶೂನ್ಯವನ್ನು ಹೇಗೆ ಸಂಪಾದಿಸಬಹುದು ಎಂದು ಚಿಂತಿಸಲು ಸಾಧ್ಯ ಆಗುತ್ತೆ. ಇದನ್ನರಿಯಲು ಇದಕ್ಕೆ ಸಾಮಾನ್ಯವಾಗಿ ನಾವೇನು ಮಾಡಬೇಕಂದ್ರೆ, ಒಬ್ಬ ಶರಣರು ಯಾರು ಇದನ್ನು ಸಾಧನೆ ಮಾಡಿದ್ರಲ್ಲ ಆ ಶರಣರ ಒಂದು ಜೀವನ ವೃತ್ತಾಂತವನ್ನು ನಾವು ಸ ಅತ್ಯಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಆಗ ನಾವು ಯಾವ ರೀತಿ ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಬಹುದು ಅಂತಕ್ಕಂಥ ವಿಚಾರ ನಮಗೂ ಕೂಡ ಗಮನಕ್ಕೆ ವೇದ್ಯ ಆಗುತ್ತೆ. ಇಲ್ಲಿ ಉದಾಹರಣೆಯಾಗಿ ತಗೊಳ್ತಾ ಇರ್ತಕ್ಕಂಥದ್ದು Kashmir ದ ಅರಸು ಮಹದೇವ ಭೂಪಾಲ, ಅಂದರೆ ಕಲ್ಯಾಣದ ಶರಣ molige marayya ಅವರ ವಿಚಾರವನ್ನು ನಾವಿಲ್ಲಿ ಶೂನ್ಯ ಸಂಪಾದನೆಯಲ್ಲಿ ತೆಗೆದುಕೊಳ್ಳೋಣ. ಅಂದರೆ ಅವರು ಯಾವ ರೀತಿ ಶೂನ್ಯವನ್ನು ಸಂಪಾದನೆ ಮಾಡಿದರು, ಅಲ್ಪ ಮಾನವತ್ವದಿಂದ ಅಲ್ಪತ್ವದಿಂದ ಮಹಾಮಾನವತ್ವದೆಡೆಗೆ, ಶರಣತ್ವದೆಡೆಗೆ ಸಾಗ ಸಾಗಿದರು ಅಂತಕ್ಕಂಥ ವಿಚಾರವನ್ನು ಈ ಒಂದು ಚಿಂತನೆಯಲ್ಲಿ ತೆಗೆದುಕೊಳ್ಳೋಣ. Kashmir ದ ಅರಸ ಮಹಾದೇವ ಭೂಪಾಲ ಅತ್ಯಂತ ಸ್ಫುರದ್ರೂಪಿ. ಅವರ ಸತಿ ಮಹಾರಾಣಿ ಗಂಗಾದೇವಿ, ಸುಪುತ್ರ ರಾಜಕುಮಾರ. ಬಹಳ ಸುಖಿ ಸಾಮ್ರಾಜ್ಯ ಇತ್ತು Kashmir ದ ಅರಸು. ಅನೇಕ ರಾಜ್ಯರು ಅವನ ರಾ ಅನೇಕ ಜನರು ಅವನ ರಾಜ್ಯದಿಂದ ಕರ್ನಾಟಕದ ಕಲ್ಯಾಣದ ಕಡೆಗೆ ಗುರು ಬಸವಣ್ಣನವರ ದರ್ಶನಕ್ಕೆ ಅಂತ ತಂಡ ತಂಡಗಳಲ್ಲಿ ಹೋಗ್ತಿರೋದನ್ನು ಗಮನಿಸಿದರು. ದಶಕಗಳ ಕಾಲ ಅಧಿಕಾರ ನಡೆಸಿದ ರಾಜನಿಗೆ ಕಲ್ಯಾಣದ ಬಸವಣ್ಣನವರ ವಿಚಾರ ಚರಜಂಗಮರರ ಮೂಲಕ ತಿಳಿಯುತ್ತೆ. ಆಗ ಅವ್ರೇನು ಮಾಡ್ತಾರೆ, ಅರಸನಿಗೆ ಕುತೂಹಲ ಜಾಸ್ತಿ ಆಗುತ್ತೆ. ಆಗ ಜನರನ್ನು ವಿಚಾರಿಸ್ತಾರೆ, ಎಲ್ಲಿಗೆ ಹೋಗ್ತಾ ಇದ್ದೀರಿ ನೀವು, ಯಾಕೆ ಹೋಗ್ತಾ ಇದ್ದೀರಿ ಅಂತ. ನಾವು ಕಲ್ಯಾಣದ ಬಸವಣ್ಣನವರನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ, ಕರ್ನಾಟಕದಲ್ಲಿದೆ ಅಂತ ವಿಚಾರವನ್ನು ಜಂಗ ಚರ ಜಂಗಮರು ಮಹದೇವ ಭೂಪಾಲ ಅರಸನಿಗೆ ತಿಳಿಸಿದಾಗ, ಆಗ ಮಹದೇವ ಭೂಪಾಲನಿಗೆ ಕಾತುರತೆ ಜಾಸ್ತಿ ಆಗುತ್ತೆ. ಏನು ಬಸವಣ್ಣನವ್ರನ್ನ ನೋಡಲಿಕ್ಕೆ ಇಷ್ಟು ಸಾವಿರಾರು ಕಿಲೋಮೀಟರ್ ದೂರದಿಂದ ಇಷ್ಟು ದೂರ ಕ್ರಮಿಸಿ ಕಾಲ್ನಡಿಗೆಯಲ್ಲಿ ಅಲ್ಲಿಗೆ ಹೋಗಬೇಕಾದ್ರೆ ಏನಿರ್ಬೋದು ಅಲ್ಲಿ ಅಂತಕ್ಕಂಥ ಒಂದು ಕುತೂಹಲ ಇಮ್ಮಡಿ ಮುಮ್ಮಡಿಯಾಗಿ ನೂರು ಮಡಿ ಆಗುತ್ತೆ. ಆಗ ನಾನು ಕೂಡ ನೋಡಬೇಕಲ್ಲ ಅಂತ ಒಂದು ಬಯಕೆ ಉಂಟಾಗುತ್ತೆ. ಅಲ್ಲಿ ಏನೋ ವಿಶೇಷ ಇರಲೇಬೇಕು, ವಿಶೇಷ ಇಲ್ಲದೇ ಇದ್ದರೆ ಇಷ್ಟೊಂದು ಜನ ಅಲ್ಲಿಗೆ ಯಾಕೆ ಹೋಗ್ತಾರೆ ಕಲ್ಯಾಣಕ್ಕೆ ಇಲ್ಲಿಂದ ಅಂತಕ್ಕಂಥ ವಿಚಾರ ಮಹಾದೇವ ಭೂಪಾಲನ ತಲೆಯಲ್ಲೇ ಕೊರೆಯೋದಕ್ಕೆ ಶುರುವಾಗುತ್ತೆ. ಆಗ ಅವ್ರು ಏನು ಮಾಡ್ತಾರೆ, ನಾನು ನೋಡೇ ಬಿಡ್ತೀನಿ, ನೋಡೇ ಬಿಡೋಣ, ಹೋಗಿ ಬರೋಣ ಅನ್ನೋ ಒಂದು ಶ ಬಸವಣ್ಣನವ್ರನ್ನ ಕಾಣಲಿಕ್ಕೆ ಹೋಗಿ ಬರೋಣ ಅನ್ನೋ ಒಂದು ದೃಷ್ಟಿಕೋನದಿಂದ ಅವರು ಅಲ್ಲಿಂದ ಹೊರಡಲಿಕ್ಕೆ ಅನುವಾಗ್ತಾರೆ. ತಮ್ಮ ಸತಿಯರೊಡನೆ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ನಾನು ಕಲ್ಯಾಣದ ಬಜ ಬಸವಣ್ಣನವ್ರನ್ನ ನೋಡಲಿಕ್ಕೆ ನಾನು ಹೊರಡ್ತಾ ಇದ್ದೇನೆ ಅಂತ. ಅಧಿಕಾರವನ್ನು ತಮ್ಮ ಮಗನಿಗೆ ವಹಿಸಿಕೊಟ್ಟು, ರಾಜ್ಯಾಧಿಕಾರವನ್ನು ತಮ್ಮ ಮಗನಿಗೆ ವಹಿಸಿಕೊಟ್ಟು ನಾನು ಹೋಗ್ತೀನಿ ಅಂತಂದಾಗ ಸತಿಯಾದಂಥ ಗಂಗಾದೇವಿ ಅವರು ಕೂಡ ಹೇಳ್ತಾರೆ, ನೀವು ಹೋದ ಕಡೆ ನಾನು ಬರ್ತೇನೆ, ನಾನು ಯಾಕೆ ಇಲ್ಲೇ ಇರಲಿ ಅಂತ. ಅವರು ಕೂಡ ಅಲ್ಲಿ ಮಹಾರಾಣಿಯಾಗಿದ್ದಂಥವರು ಬರಿಗಾಲಲ್ಲಿ Kashmir ವನ್ನು ತೊರೆದು ಕಲ್ಯಾಣದತ್ತ ಹೆಜ್ಜೆಯನ್ನು ಸತಿಪತಿಗಳು ಹಾಕ್ತಾ ಇದ್ದಾರೆ. ಹೀಗೆ ಬರಬೇಕಾದ್ರೆ ಅಲ್ಲೇನು ಹೂವಿನ ಹಾಸಿಗೆ ಆಗಿರಲಿಲ್ಲ ದಾರಿ. ಸಾವಿರಾರು ಕಿಲೋಮೀಟರ್ಗಳು ಬರಬೇಕಾದ್ರೆ ಇಲ್ಲಿ ಗುಡ್ಡ ಗಾಡು ಎಲ್ಲವನ್ನು ದಾಟಿಕೊಂಡು, ಹೊಳೆ ಹಳ್ಳಗಳನ್ನು ದಾಟಿಕೊಂಡು, ಬರಿಗಾಲಲ್ಲಿ ನಡ್ಕೊಂಡು, ಯಾವ ಬಟ್ಟೆಯನ್ನೂ ತರದೆ ಹುಟ್ಟ ಉಟ್ಟ ಬಟ್ಟೆಯಿಂದ ಬರಬೇಕಾದ್ರೆ ಅವರು ಮಹಾರಾಣಿ ಮಹಾರಾಜ ಆಗಿದ್ದಂಥವ್ರು ಎಂಥ ನೋವು ಕಷ್ಟಗಳನ್ನು ಅನುಭವಿಸಿರಬೇಕು ಅಂತ ಇವತ್ತಿಗೆ ಇವತ್ತಿನ ಪರಿಸ್ಥಿತಿಯನ್ನು ನಾವು ಅವತ್ತು ಕಲ್ಪನೆ ಮಾಡಿಕೊಂಡ್ರೆ, ಅವತ್ತಿನ ಪರಿಸ್ಥಿತಿಯನ್ನು ಇವತ್ತು ಕಲ್ಪನೆ ಮಾಡಿಕೊಂಡು ಹೇಗಿರ್ಬೋದು ಅಂದಿನ ಸ್ಥಿತಿಗತಿಗಳು, ಅವ್ರು ಹೆಂಗೆ ನಡ್ಕೊಂಡು ಬಂದಿರಬೇಕು ಅಷ್ಟೊಂದು ಅಂಥ ಸುಪ್ಪತ್ತಿಗೆಯಲ್ಲಿ ಇದ್ದಂಥವರು ಅಂತ ವಿಚಾರವನ್ನು ನೆನೆಸ್ಕೊಂಡ್ರೆ ಭಾಳ ಆಶ್ಚರ್ಯ ಅಂತ ಅನಿಸುತ್ತೆ. ಅವರ ಮಾನಸಿಕ ಮಾನಸಿಕ ಸ್ಥಿತಿ ಯಾವ ರೀತಿ ಇತ್ತು, ಎಷ್ಟು ಪ್ರಬುದ್ಧವಾಗಿತ್ತು. ಗುರು ಬಸವಣ್ಣನವ್ರನ್ನ ಕಾಣಬೇಕು, ಅವರಿಂದ ಏನು ಮಾರ್ಗದರ್ಶನವನ್ನು ತಡ್ಕೊಂಡು ನಮ್ಮ ಜೀವನವನ್ನು ಪರಿಪೂರ್ಣ ಮಾಡ್ಕೋಬೇಕು ಅಂತಕ್ಕಂಥ ಮನದ ಇಂಗಿತ ಏನಿತ್ತಲ್ಲ ಅದು ಬಹಳ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇದೆ. ಹೀಗೆ ಅವರು ಎಲ್ಲವನ್ನ ತೊರೆದು ಎಲ್ಲಿಗೆ ಬರ್ತಾ ಇದ್ದಾರೆ? ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ. ಕಲ್ಯಾಣಕ್ಕೆ ಬಂದ ಮೇಲೆ ಏನಾಗ್ತಾ ಇದೆ, ಇದು ಒಂದನೇ ಹಂತ. ಅಂದರೆ ತಾನು ಶೂನ್ಯದ ಸಂಪಾದನೆಯಲ್ಲಿ ಒಂದು ಭಾಗ ಏನು ಅಂದರೆ ತನ್ನಲ್ಲಿ ಇರ್ತಕ್ಕಂಥ ಯಾವುದೂ ಕೂಡ ತನ್ನದಲ್ಲ ಅಂತ ತಿಳಿದುಕೊಳ್ತಕ್ಕಂಥದ್ದು, ಅದನ್ನು ಬಿಟ್ಟು ಹೋಗಲಿಕ್ಕೆ ಯಾವುದೇ ಸಂದರ್ಭದಲ್ಲಿ ಸ್ವಯಂಕೃತ, ನನ್ನಿಂದ ನಾನೇ ಬಿಟ್ಟು ಹೋಗಲಿಕ್ಕೆ ತಯಾರಿಯನ್ನು ಮಾನಸಿಕವಾಗಿ ನಡೆಸಿರಬೇಕು. ಇದು ನನ್ನದಲ್ಲ, ಈ ರಾಜ್ಯ ನನ್ನದಲ್ಲ ಅಂತ ಅವರ ಮನಸ್ಸಿಗೆ ಬಂದಿದ್ದರಿಂದನೇ ಸೊ ತಮ್ಮ ಮಗನಿಗೆ ಅಧಿಕಾರವನ್ನು ಕೊಟ್ಟು ತಾವು ಈ ಕಡೆಗೆ ಬಂದು ಬಿಡ್ತಾರೆ. ಅಂತ ಇಳಿ ವಯಸ್ಸು ಏನಾಗಿರಲಿಲ್ಲ, ಮಧ್ಯವಯಸ್ಕ ಅಂತ ಮಧ್ಯವಯಸ್ಕ ರಾಜ ಅರಸ ಕರ್ನಾಟಕದ ಕಲ್ಯಾಣದ ಕಡೆಗೆ ಬರ್ತಾ ಇದ್ದಾರೆ. ಹೀಗೆ ಬರುವ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಬಹಳ ದೈಹಿಕ ನೋವಾಗುತ್ತೆ. ಆದರೆ ದೈಹಿಕ ನೋವನ್ನು ಅವರು ಮನಸ್ಸಿಗೆ ತಗೊಳ್ಳದೇ ಇರೋದ್ರಿಂದ ಅದು ಮಾನಸಿಕ ನೋವಾಗಿ ಪರಿವರ್ತನೆ ಹೊಂದೋದಿಲ್ಲ. ಯಾವಾಗ ದೈಹಿಕ ನೋವು ಮನಸ್ಸಿಗೆ ನೋವಾಡುತ್ತೆ ಆವಾಗ ಅದು ನಮ್ಮ ಸಾಧನೆಗೆ ಹಿಮ್ ಸಾಧನೆಯ ಹಿಮ್ಮೆಟ್ಟುವಿಕೆಗೆ ಕಾರಣ ಆಗುತ್ತೆ. ಇಲ್ಲಿ ಅವರು ದೈಹಿಕ ನೋವನ್ನು ಮಾನಸಿಕವಾಗಿ ತಗೊಳ್ಳಲಿಲ್ಲ. ಈ ವಿಚಾರ ಅತ್ ಕಲ್ಯಾಣದ ಹತ್ರ ಹತ್ರ ಬಂದ ಹಾಗೆ ಗುರು ಬಸವಣ್ಣನವರಿಗೆ ತಲುಪುತ್ತೆ. ಆಗ ಗುರು ಬಸವಣ್ಣನವರಿಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ದೂರದಿಂದ ಒಬ್ಬ ವ್ಯಕ್ತಿ, ರಾಜನಾಗಿದ್ದಂಥವನು ನನ್ನನ್ನು ಇಲ್ಲಿ ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ, ಇಲ್ಲಿ ಕಾಣಲಿಕ್ಕೆ, ನಮ್ಮನ್ನು ಕಾಣಲಿಕ್ಕೆ, ಶರಣರನ್ನ ಕಾಣಲಿಕ್ಕೆ ಅಂತ ಬಹಳ ಆಶ್ಚರ್ಯ ಆಗುತ್ತೆ, ಸಂತೋಷ ಕೂಡ ಆಗುತ್ತೆ. ಬರ್ತಾರೆ. ಬಂದಾಗ ಮಾತೃಹೃದಯ ಹೃದಯ ಆದಂಥ ಬಸವಣ್ಣನವರು ಇಬ್ಬರಿಗೂ ಕೂಡ ಸತಿಪತಿಯರು ಬಂದ್ರಲ್ಲ, ಅವರಿಬ್ಬರನ್ನೂ ಕೂಡ ಕರೆತರೋದಕ್ಕೆ ಕುದುರೆಗಳನ್ನು ಕಳಿಸ್ತಾರೆ. ಆಗ ಅವರು ಬಂದಂಥವ್ರು ಅಷ್ಟು ದೂರದಿಂದ ಬಂದಿದ್ದಾರೆ, ಬರ್ತಾ ಇದ್ದಾರೆ. ಅವರು ಕುದುರೆಯನ್ನು ಏರಿ ನಾವು ಬಸವಣ್ಣನವ್ರನ್ನ ಕಾಣಲಿಕ್ಕೆ ಹೋಗದಾ ಅಂದ್ಬಿಟ್ಟು ಯೋಚನೆ ಮಾಡಿಬಿಟ್ಟು ಅವರು ಕುದುರೆಯನ್ನು ಏರಲಿಕ್ಕೆ ನಿರಾಕರಿಸ್ತಾರೆ. ತಾವು ನಡೆದೇ ಬಂದು ಗುರುದರ್ಶನವನ್ನು ಮಾಡ್ತೇವೆ ಅಂತ ತಿಳಿಸಿ ವಾಪಸ್ ಕಳಿಸ್ತಾರೆ. ಅವರು ನಡ್ಕೊಂಡೇ ಬಂದು ಮಹಾಮನೆಗೆ ಬಂದು ಬಸವಣ್ಣನವರನ್ನ ಭೇಟಿ ಆಗ್ತಾರೆ. ಅಲ್ಲಿ ಬಸವಣ್ಣ, ಮಡಿವಾಳ ಮಾಚಿದೇವರು, ಚನ್ನಬಸವಣ್ಣ, ಹಡಪದ ಅಪ್ಪಣ್ಣ, ನೀಲಾಂಬಿಕೆ, ಅಕ್ಕನಾಗಮ್ಮ ಮುಂತಾದ ಶರಣ ಶರಣೆಯರು ತುಂಬ ಹೃದಯ ತುಂಬಿ ಅವರನ್ನು ಬರಮಾಡ್ಕೊಳ್ತಾರೆ. ಅಷ್ಟು ದೂರದಿಂದ ದಣಿದು ಬಂದವರು ದಣಿವಾರಿಸ್ಕೊಂಡು ಬಳಿಕ ಏನು ಮಾಡ್ತಾರೆ, ಮಡಿವಾಳ ಮಾಚಯ್ಯದವರು ಕೇಳ್ತಾರೆ. ಇಲ್ಲಿ ಆರಂಭಿಕವಾಗಿ ಬಂದ ತಕ್ಷಣ ಅವರಿಗೆ ಸ್ವಾಗತ ಕೋರೆ ಆಯಿತು, ಎಲ್ಲ ಆಯಿತು, ಅವರಿಗೆ ವಿಶ್ರಾಂತಿ, ಆಹಾರ, ಪ್ರಸಾದ ವ್ಯವಸ್ಥೆ ಎಲ್ಲ ಆಯಿತು. ಮುಂದಿನ ವ್ಯವಸ್ಥೆ ಏನು? ಅಷ್ಟು ದೂರದಿಂದ ಬಂದವರಿಗೆ ಅವರಿಗೆ ಇಲ್ಲಿ ಯಾವುದೂ ಕೂಡ ವ್ಯವಸ್ಥೆ ಇರೋದಿಲ್ವಲ್ಲ. ಹಾಗಾಗಿ ಮಡಿವಾಳ ಮಾಚಯ್ಯ ಶರಣರು ಕೇಳ್ತಾರೆ, ತಾವು ಯಾವ ಕಾಯಕ ಮಾಡುತ್ತೀರಿ? ಇಲ್ಲಿ ಎಲ್ಲರೂ ಕಾಯಕವನ್ನು ಕಡ್ಡಾಯವಾಗಿ ಮಾಡಿಯೇ ತೀರಬೇಕು. ನಾನು ಹಿಂದೆ ರಾಜ ಆಗಿದ್ದವನು ಈಗ ಹಾಗೆ ಇರ್ತೀನಿ ಅಂತ ಹೇಳಲಿಕ್ಕೆ ಬರೋದಿಲ್ವಲ್ಲ. ಹಾಗಾಗಿ ಕೇಳ್ತಾರೆ, ತಾವು ಯಾವ ಕಾಯಕ ಮಾಡ್ತೀರಿ? ಇಲ್ಲಿ ಎಲ್ಲರೂ ಕೂಡ ಕಾಯಕವನ್ನು ಕಡ್ಡಾಯವಾಗಿ ಮಾಡ್ತೀರಬೇಕು ಅಂತ. ಆಗ ಮಹಾದೇವ ಭೂಪಾಲ ಹೇಳ್ತಾರೆ, ಯಾವುದಾದ್ರೂ ಸರಿ, ನಾನು ಇಲ್ಲಿಗೆ ಹೊಸಬ, ನನಗೆ ಯಾವ ಕಾಯಕ ಸಿಗಬಹುದೆಂದು ನೀವೇ ತಿಳಿಸಿ ಅಂತ ಹೇಳ್ತಾರೆ. ಆಗ ಮಾಚಿದೇವರು ಹೇಳ್ತಾರೆ, ಕಾಡಿನಿಂದ ಕಟ್ಟಿಗೆ ಒಡೆದು ಶರಣರ ಮನೆಗ ಮನೆಗಳಿಗೆ ಮಾರ್ತಕ್ಕಂಥ ಕಾಯಕ ತಾವು ಮಾಡಲಿಕ್ಕಾಗುತ್ತಾ ಅಂತ ಕೇಳ್ತಾರೆ. ಆಗ ಮಹಾದೇವ ಭೂಪಾಲ ತಾನು ಅರಸನಾಗಿದ್ದವನು ಇಂದು ಕಟ್ಟಿಗೆ ಅರಸಿ ತಂದು ಮಾರಿ ಜೀವಿಸುವ ಪ್ರಮೇಯ ಬಂತಲ್ಲ ಅನ್ನುವ ಅಂಜಿಕೆ ಸ್ವಲ್ಪವೂ ಅವರ ಮನದಲ್ಲಿ ಸುಳಿಯಲಿಲ್ಲ. ಆಗಬಹುದು ಮಾಚಯ್ಯನವರೇ ಅಂತ ತಮ್ಮ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಅಂದಿನಿಂದ ಮರ ಅರಸ ಇವರು ಮಹಾದೇವ ಭೂಪಾಲ ಆಗಿದ್ದಂಥವರು ಈಗ molige marayya ಆಗ್ತಾರೆ. ಮೋಳಿಗೆ ಅಂತಂದರೆ ಈ ಕಟ್ಟಿಗೆ ಹೊಡಿತಕ್ಕಂಥ ಕಾಯಕ, ಮಾರಯ್ಯ ಅಂದರೆ ಅದನ್ನು ಮಾರ್ತಕ್ಕಂಥ ಅಯ್ಯ, ಮಾರುವ ಅಯ್ಯ. ಹಾಗಾಗಿ ಅವರು molige marayya ಅನ್ನುವ ಹೆಸರಿನಿಂದ ಕಲ್ಯಾಣದಲ್ಲಿ ಪ್ರಸಿದ್ಧಿಯಾಗ್ತಾರೆ.
ಅವರು ಪ್ರತಿ ತಮ್ಮ ಪತಿಯೊಡನೆ ಅವರ ಸತಿಯು ಕೂಡ ಮಹಾದೇವಿ ಎಂಬ molige mahadevi ಅಂತಕ್ಕಂಥ ಹೆಸರನ್ನು ಮರುನಾಮಕರಣಗೊಂಡು ಅಲ್ಲಿ ಇರ್ತಾರೆ. ಹೀಗಿದ್ದಾಗ ಏನಾಗ್ತಾ ಇದೆ, ಅವರು ಈ ಎಲ್ಲವನ್ನ ಕೂಡ ಕಲ್ಯಾಣದಿಂದ ಇದರಿಂದ Kashmir ದಿಂದ ಎಲ್ಲವನ್ನ ತ್ಯಜಿಸಿ ಬಂದಂಥ ಶರಣ ದಂಪತಿಗಳು, ಕಟ್ಟಿಗೆ ಹೊಡೆದು ಜೀವನ ಮಾಡ್ತಿರ್ತಕ್ಕಂಥವ್ರು. ಅವರ ಜ ಅವರನ್ನು ನೋಡಿ ಬಸವಣ್ಣನವರಿಗೆ ಒಂದ್ಸರಿ ಕರುಳು ಚುರುಕು ಅನ್ಸ್ಬಿಡುತ್ತೆ, ಇಷ್ಟೊಂದು ಕಷ್ಟಪಡ್ತಾ ಇದ್ದಾರಲ್ಲ ಶರಣಜೀವಿಗಳು, ಅಲ್ಲಿಂದ ಬಂದರು ಅಂತ. ಹಾಗಾಗಿ ಅವರಿಗೆ ಏನಾದರೂ ಒಂದು ಸ್ವಲ್ಪ ಉಪಯೋಗ ಆಗಬಹುದೇನೋ ಒಂದು ದೃಷ್ಟಿಕೋನದಿಂದ ಸ್ವಲ್ಪ ಸಂಪತ್ತನ್ನು, ಸ್ವಲ್ಪ ನಾಣ್ಯ ಅಂತ ಹೇಳ್ತಾರೆ, ಚಿನ್ನದ ನಾಣ್ಯ ಅಂತ ಹೇಳ್ತಾರೆ, ಸಂಪತ್ತು ಅಂತ ಹೇಳ್ತಾರೆ. ಒಂದು ಗಂಟನ್ನು ಕಟ್ಟಿ ಅಲ್ಲಿ ಅವರಿಗೆ ಗೊತ್ತಾಗದ ರೀತಿಯಲ್ಲಿ ಅವರ ಮನೆಯಲ್ಲಿ ಬಸವಣ್ಣನವರು ಪ್ರಸಾದಕ್ಕೆ ಅಂತ ಒಂದು ಹೋದ ಸಂದರ್ಭದಲ್ಲಿ ಅಲ್ಲಿ ಇಟ್ಟು ಬರ್ತಾರೆ ಅಂತಕ್ಕಂಥ ಪ್ರತೀತಿ ಇದೆ. ಇವರದ್ದು ಇದನ್ನು ನೋಡ್ತಾರೆ ಯಾರೋ ಮೋಳಿಗೆ ಮಾರಯ್ಯನವರು ಅದನ್ನು ಕಟ್ಟಿಗೆ ನಮ್ಮ ಕಡ್ ಕಡಿದು ಕಾಡಿನಿಂದ ಬಂದು ಮತ್ತೆ ಮಾರ ಬಂದ ಮೇಲೆ ಮಾರಿಕೊಂಡು ಮನೆಗೆ ಬಂದ ಮೇಲೆ ಅವ್ರು ಏನು ಮಾಡ್ತಾ ಇದ್ದಾರೆ ಅದನ್ನು ನೋಡ್ತಾರೆ, ಗಮನಿಸ್ತಾರೆ. ಅಲ್ಲಿ ಒಂದು ಕಡೆ ಅದು ಇರೋದು ಗಮನಕ್ಕೆ ಬರುತ್ತೆ. ಆಗ ಮಹಾದೇವಿ ಅವರ ಸತಿಗೆ ಕೇಳ್ತಾರೆ, ಏನು ಇದು ಹೆಂಗೆ ಬಂತು ಈ ಸಂಪತ್ತು, ಈ ಗಂಟು ಇಲ್ಲಿ ಅಂತ. ನನಗೆ ಗೊತ್ತಿಲ್ಲ. ಆಗ ಬಸವಣ್ಣನವ್ರ ಮೇಲೆ ಅನುಮಾನ, ಬಸವಣ್ಣವ್ರು ಬಂದಿದ್ದರು, ಸರಿ, ಬಸವಣ್ಣವ್ರ ಮೇಲೆ ಅನುಮಾನ ಬರುತ್ತೆ. ನೋಡಿ, ಈ ರೀತಿ ನಾವು ಅಲ್ಲಿಂದ ರಾಜ್ಯವನ್ನೇ ತ್ಯಜಿಸಿ ಇಲ್ಲಿಗೆ ಬಂದರೆ ಇಲ್ಲಿ ಬಸವಣ್ಣನವರು ಈ ರೀತಿ ಮಾಡಬಹುದಾ, ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಮಾರಯ್ಯನವರಿಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದಾಗ ಅವರು ತಾಂಡೋಗಿ ಬಸವಣ್ಣನವರಿಗೆ ವಾಪಸ್ ಕೊಡ್ತಾರೆ, ನಾವು ಎಲ್ಲವನ್ನು ತ್ಯಜಿಸಿ ಬಂದಿರತಕ್ಕಂಥ ಶರಣಜೀವಿಗಳು, ನಮಗೆ ಇದು ಯಾವುದರ ಅಗತ್ಯ ಇಲ್ಲ ಅಂತಕ್ಕಂಥ ಒಂದು ಇದನ್ನು ಬಸವಣ್ಣನವರಿಗೆ ಮನವರಿಕೆ ಮಾಡಿಕೊಡ್ತಾರೆ. ನಾವು ಇದು ಯಾವುದಕ್ಕೂ ಕೂಡ ಲೋಭಿಗಳಾಗಿ ಆಸೆಯನ್ನು ಪಟ್ಟು ನಾವು ಬಂದಂಥವರಲ್ಲ, ತಮ್ಮ ದರ್ಶನದಲ್ಲಿ ನಾವು ಜೀವನವನ್ನು ಪಾವನ ಮಾಡಿಕೊಳ್ಬೇಕು, ಪರಿಪೂರ್ಣತೆಯ ಒಂದು ದಿಗಂತದೆಡೆಗೆ ನಾವು ಸಾಗಬೇಕು ಅಂತಕ್ಕಂಥ ವಿಚಾರವನ್ನು ಗುರು ಬಸವಣ್ಣನವರಿಗೆ ಅರಿಕೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಕಲ್ಯಾಣದಲ್ಲಿ ಹೀಗೆ ಆರಂಭವಾದಂಥ ಅವರ ಶರಣ ಜೀವನ ಶೂನ್ಯ ಸಂಪಾದನೆಯ ಒಂದು ಪ್ರಗತಿ ಮುಂದುವರಿತಾ ಹೋಗುತ್ತೆ. ಹೋದಾಗ ಅವರು ಅನುಭಾವಿಗಳಾಗಿ ಅನುಭವ ಮಂಟಪದ ಕಾರ್ಯಕಲಾಪಗಳಲ್ಲಿ, ಚಿಂತನ ಮಂಥನಗಳಲ್ಲಿ ಭಾಗಿಯಾಗಿ ಅವರು ಈ ಪರಿಪೂರ್ಣತ್ವದ ನೆಲೆಯ ವಚನಗಳನ್ನು ಬರೀತಾರೆ. ತಾವು ಕಂಡುಂಡ ಸತ್ಯವನ್ನು ಅಲ್ಲಿ ದಾಖಲಿಸ್ತಾರೆ. ಅವಕ್ಕೆ ವಚನಗಳು ಅಂತ ಅವುಗಳಿಗೆ ಕರೀತಾ ಇದ್ದಾರೆ. ಅಂಥ ವಚನಗಳನ್ನು ಇವರು ಕೂಡ ಮಹಾದೇವಿ ಮತ್ತು ನಮ್ಮ molige marayya ಶರಣರು ಇಬ್ಬರು ಕೂಡ ಅತ್ಯಂತ ಅನುಭಾವದ ನೆಲೆಯ ವಚನಗಳನ್ನು ಬರೀತಾರೆ. ಈಗ ನಮಗೆ ಇರ್ತಕ್ಕಂಥದ್ದೇನು ಅಂದರೆ ಈ ವಚನಗಳನ್ನು ನಾವು ಅಧ್ಯಯನ ಮಾಡ್ತಕ್ಕಂಥದ್ದು. ಇಲ್ಲಿ ಶೂನ್ಯವನ್ನು ಅವರು ಸಂಪಾದನೆ ಮಾಡಿದರು. ಶೂನ್ಯ ಸಂಪಾದನೆ ಅಂತಂದರೆ ಪರಿಪೂರ್ಣತ್ವದ ನೆಲೆಯ ಸಂಪಾದನೆ. ನಮ್ಮ ಮನಸ್ಸು ಎಂದಿಗೂ ಕೂಡ ಚಾಂಚಲ್ಯಕ್ಕೆ ಒಳಗಾಗದೆ ಪರಮಶಾಂತಿಯಲ್ಲಿ ನೆಲೆಯನ್ನು ನಿಲ್ತಕ್ಕಂಥ ಒಂದು ಸ್ಥಿತಿ. ಅಂಥ ಸ್ಥಿತಿಯ ಸಂಪಾದನೆ ಶೂನ್ಯ ಸಂಪಾದನೆ. ಅಂಥ ಶೂನ್ಯವನ್ನು ಸಂಪಾದನೆ ಮಾಡಬೇಕು ಅಂದರೆ ನಮಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಆ ಮಾರ್ಗದರ್ಶನ ನಮಗೆ ಇವತ್ತು ಎಲ್ಲಿ ಸಿಗುತ್ತೆ ಅಂದರೆ ಶರಣರ ವಚನಗಳಲ್ಲಿ ಸಿಗ್ತಾ ಇದೆ. ಅಂಥ ವಚನಗಳು ಸಾವಿರಾರು ವಚನಗಳಿವೆ. ಆ ಸಾವಿರಾರು ವಚನಗಳು ನಮಗೋಸ್ಕರ ಕಾಯ್ತಾ ಇವೆ. ಇಂದಿನ ಜನಮಾನ ಯಾರು ಇದನ್ನು ಓದ್ತಾರೋ, ಓದಿ ಅದನ್ನು ಅಳವಡಿಸಿಕೊಳ್ತಕ್ಕಂಥ ಎಲ್ರಿಗೂ ಕೂಡ ಕಾಯ್ತಾ ಇವೆ. ಆಗಸವನ್ನು ನೋಡಲಿಕ್ಕೆ ನೂಕು ನುಗ್ಲೇಕೆ ಅಂತ ಹೇಳ್ತಾರೆ. ಅಂದರೆ ಆಕ ಅಷ್ಟು ವಿಶಾಲವಾದದ್ದು, ವಿಸ್ತಾರವಾದದ್ದು ಎಲ್ರಿಗೂ ಕಾಣುತ್ತೆ. ಹಾಗೆ ವಚನ ಸಾಹಿತ್ಯ ಅಂತಕ್ಕಂಥದ್ದು ಎಲ್ಲರ ಕಣ್ಣಿಗೆ ಗೋಚರವಾಗ್ತಕ್ಕಂಥ, ಎಲ್ಲರ ಅನುಭವ ವೇದ್ಯ ಆಗ್ತಕ್ಕಂಥ ಸಾಹಿತ್ಯ. ಇಂಥ ವಚನವನ್ನು ನಾವು ನಮ್ಮ ಮನಕ್ಕೆ ಸಾಹಿತ್ಯವನ್ನಾಗಿ ಮಾಡಿಕೊಳ್ಬೇಕು. ಈ ನೆಲೆಯಲ್ಲಿ ನಾವು ಶರಣರು ಬರೆದಂಥ ಕೆಲವು ವಚ ಒಂದೋ ಎರಡೋ ವಚನಗಳನ್ನು ನೋಡೋದಾದರೆ, allamaprabhu ದೇವರ ಒಂದು ವಚನ ಈ ರೀತಿ ಇದೆ. ಕಾಯದೊಳಗೆ ಕಾಯವಾಗಿ, ಪ್ರಾಣದೊಳಗೆ ಪ್ರಾಣವಾಗಿ, ಮನದೊಳಗೆ ಮನವಾಗಿ, ಭಾವದೊಳಗೆ ಭಾವವಾಗಿ, ಅರಿವಿನೊಳಗೆ ಅರಿವಿನ ತಿರುಳಾಗಿ, ಮರಹು ಮಾರೆಡೆ ಇಲ್ಲದೆ ನಿಜಪದವು ಸಾಧ್ಯವಾದ ಬಳಿಕ ಆವುದು ವರ್ಮ, ಆವುದು ಕರ್ಮ, ಆವುದು ಬೋಧೆ, ಆವುದು ಸಂಬಂಧ, ನಾ ಹೇಳಲಿಲ್ಲ ನೀ ಕೇಳಲಿಲ್ಲ, ಅದೇನು ಕಾರಣವೆಂದಡೆ ಬೆಸೆಗೊಂಬಡೆ ತೆರಹಿಲ್ಲವಾಗಿ, ಗುಹೇಶ್ವರ ಲಿಂಗದಲ್ಲಿ ತೆರೆ ಮರೆ ಆವುದು ಹೇಳಯ್ಯ ಬಸವಣ್ಣ. ಹೀಗೆ ಶೂನ್ಯವನ್ನು ಸಂಪಾದನೆ ಮಾಡಿದಂಥ allamaprabhu ದೇವರು ತಮ್ಮ ಪರಿಪೂರ್ಣತ್ವದ ನೆಲೆಯನ್ನು, ಅಂದರೆ ಆ ಮಹಾಚೈತನ್ಯಕ್ಕೂ ಪರಮಶಾಂತಿಗೂ ನನಗೂ ಯಾವ ಭಿನ್ನತೆ ಇದೆ ಹೇಳು ಬಸವಣ್ಣ ಅಂತಕ್ಕಂಥ ವಿಚಾರವನ್ನು, ಅಂದರೆ ಸದ ಸಾಧಕನಿಗೂ ಶರಣನಿಗೂ ಆ ಪರಮಶಾಂತಿಗೂ ಯಾವುದೇ ಭಿನ್ನತೆ ಇರೋದಿಲ್ಲ. ಅಭಿನ್ನ ಸ್ಥಿತಿ ಅದು, ಅವ್ಯಕ್ತ ಅಭಿನ್ನ ಸ್ಥಿತಿಯಲ್ಲಿ ಅವರು ನಿಂತಿರ್ತಾರೆ, ನೆಲೆ ನಿಲ್ತಾರೆ. ಅಂಥ ಸ್ಥಿತಿಯ ಸಂಪಾದನೆಯನ್ನು ಮಾಡಿದಂಥವರು allamaprabhu ದೇವರು. ಹಾಗೆ ಹಡಪದ ಅಪ್ಪಣ್ಣನವರ ಅವರ ಸತಿ ಲಿಂಗಮ್ಮ ಒಂದು ವಚನ ಬರೀತಾರೆ. ಈ ಪರಂಜ್ಯೋತಿ ಪ್ರಕಾಶವಾದ ಬೆಳಗ ನೋಡಿ ನೋಟವ ಮರೆದೆ, ಕೂಡಿ ಕೂಟವ ಮರೆದೆ, ನಾನು ತಾನು ತಾನಾಗಿಪ್ಪ ಮಹಾ ಬೆಳಗಿನಲ್ಲಿ ನಾನು ಓಲಾಡಿ ಸುಖಿಯಾದೆನಯ್ಯ, ಚನ್ನಮಲ್ಲೇಶ್ವರನ ಕರುಣವಿಡಿದು ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತಕ್ಕಂಥ ವಿಚಾರ. ಬಸವಣ್ಣನವ್ರದ್ದು ಇನ್ನೊಂದು ಅತ್ಯಂತ ಪ್ರಸಿದ್ಧವಾದಂಥ ಒಂದು ವಚನ ಇದೆ. ಇದು ಎಲ್ಲರೂ ಗೊತ್ತಿರ್ತಕ್ಕಂಥ ವಚನ, ಆದರೆ ಅರ್ಥ ಅದು ವಿಶ್ವವಿಶಾಲವಾದಂಥ ಅನುಭವದ ಒಂದು ನೆಲೆಯನ್ನು ತೋರಿಸಲಿಕ್ಕೆ ನಮಗೆ ಅತ್ಯಂತ ಮಹತ್ವಪೂರ್ಣವಾದಂಥ ವಚನ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಅನ್ನೋದು ಗುರುಬಸವಣ್ಣನವರು ಬರೆದಿರ್ತಕ್ಕಂಥ ವಚನ. ಇದರಲ್ಲಿ ಏನು ಹೇಳುತ್ತೆ? ಒಂದು ಬೀಜ ಅವ್ಯಕ್ತ ಸ್ಥಿತಿಯಿಂದ ವ್ಯಕ್ತವಾಗತಕ್ಕಂಥ ಬೃಹತ್ ಮರವಾಗಿ ಅದು ಫಲವನ್ನು ಕೊಡುವ ತನಕ ಹೇಗೆ ತನ್ನ ವಿಕಾಸದ ಹಂತವನ್ನು ಹಾದು ಹೋಗುತ್ತೋ, ಮೊದಲು ಬೀಜವಾಗಿರುತ್ತೆ, ಮೊಳಕೆಯಾಗುತ್ತೆ, ಎರಡೆಲೆಯ ಗಿಡವಾಗುತ್ತೆ, ಬಲಿಷ್ಠವಾದ ಮರ ಆಗುತ್ತೆ, ನಂತರ ಏನಾಗುತ್ತೆ, ಹೂ ಬಿಡುತ್ತೆ, ಕಾಯಿ ಬಿಡುತ್ತೆ, ಹಣ್ಣಾಗುತ್ತೆ. ಆ ಹಣ್ಣು ಮತ್ತೆ ಮುಂದಿನ ಒಂದು ದಾರಿಯನ್ನು ತಗೊಳ್ತಾ ಇದೆ. ಹೀಗೆ ನಿಷ್ಪತ್ತಿ ಆಗ್ತಾ ಇದೆ. ಹಣ್ಣು ನಿಷ್ಪತ್ತಿ ಅಂದರೆ ಗಿಡದಿಂದ ಕಳಚಿ ಬೀಳ್ತಕ್ಕಂಥ ಸ್ಥಿತಿ. ಹೀಗೆ ಬೀಜವಾಗಿದ್ದಂಥ ಒಂದು ಹಣ್ಣು ಮತ್ತೆ ಅದು ಹಣ್ಣಾಗಿ ತನ್ನ ಒಂದು ಇಡೀ ಒಂದು ಸೈಕಲ್ನ ಹೇಗೆ ಕಂಪ್ಲೀಟ್ ಮಾಡ್ತಾ ಇದೆ, ಜೀವನ ಚಕ್ರವನ್ನು ಕಂಪ್ಲೀಟ್ ಮಾಡ್ತಾ ಇದೆ, ಅದು ಪರಿಪೂರ್ಣತದ ನೆಲೆಯನ್ನು ಕಾಣ್ತಾ ಇದೆ. ಹಾಗೆ ಹುಟ್ಟಿದ ಮಾನವರೆಲ್ಲರೂ ಕೂಡ ಮೊದಲು ಭವಿಯಾಗಿ ಹುಟ್ಟಿ ಭಕ್ತನಾಗಿ ಬೆಳೆದು ಶರಣನಾಗಿ ಐಕ್ಯನಾಗಿ ಈ ಜೀವನವನ್ನು ಪರಿಪೂರ್ಣಗೊಳಿಸ್ಕೋಬೇಕು. ಅದೇ ಶೂನ್ಯದ ಸಂಪಾದನೆ ಅಂತಕ್ಕಂಥದ್ದು ನಮಗೆ ಶರಣರು ಹಾಕಿಕೊಟ್ಟಿರ್ತಕ್ಕಂಥ ಶೂನ್ಯ ಸಂಪಾದನೆಯ ಮಾರ್ಗ. ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.